ದಕ್ಷಿಣ ಕನ್ನಡ ಲೋಕಸಭಾ ಚುನಾವಣೆ ಅಖಾಡ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಘಟಾನುಘಟಿ ನಾಯಕರು ಜಿಲ್ಲೆಗೆ ಆಗಮಿಸುವ ಮೂಲಕ ಪ್ರಚಾರ ಕಾರ್ಯದಲ್ಲಿ ತೊಡಗಿಸಿಕೊಳ್ತಾ ಇದ್ದಾರೆ. ಇತ್ತ ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ bjp ಅಭ್ಯರ್ಥಿ ಪರ ಚಿತ್ರನಟಿ thara ಭರ್ಜರಿ ಪ್ರಚಾರ ನಡೆಸಿದ್ದಾರೆ.
ಬಿಜೆಪಿಯ ಭದ್ರಕೋಟೆ ಕರಾವಳಿಯಲ್ಲಿ ಮತ್ತೆ ಕಮಲ ಅರಳಿಸಲು bjp ನಾಯಕರು ಪಣತೊಟ್ಟಿದ್ದಾರೆ. ಈಗಾಗಲೇ ವಿವಿಧ ಕಡೆಗಳಲ್ಲಿ ಬಿರುಸಿನ ಮತಬೇಟೆಯನ್ನ ಕೈಗೊಂಡಿದ್ದಾರೆ. ಮೂರನೇ ಬಾರಿಗೆ ಸ್ಪರ್ಧೆ ಮಾಡುತ್ತಿರುವ ಸಂಸದ nalinkumarkateel ಪರ ಪ್ರಚಾರಕ್ಕಾಗಿ ಇಂದು ಚಿತ್ರನಟಿ ಹಾಗೂ ವಿಧಾನ ಪರಿಷತ್ನ ಸದಸ್ಯೆ thara ಮಂಗಳೂರಿಗೆ ಆಗಮಿಸಿದ್ರು. ಬಿಜೆಪಿಯ ಸ್ಟಾರ್ ಪ್ರಚಾರಕರಾಗಿ ಆಗಮಿಸಿದ thara ನಗರದ ಸ್ಟೇಟ್ ಬ್ಯಾಂಕ್ನಲ್ಲಿರುವ ಮೀನು ಮಾರುಕಟ್ಟೆಗೆ ತೆರಳಿ ಅಲ್ಲಿನ ಮೀನುಗಾರ ಮಹಿಳೆಯರೊಂದಿಗೆ ಸಂವಾದ ನಡೆಸಿ ಮತಯಾಚಿಸಿದ್ರು. ಮತ್ತೊಮ್ಮೆ ಮೋದಿ, ಮಗದೊಮ್ಮೆ ಮೋದಿ ಎಂಬ ಜೈಕಾರ ಮೂಲಕ thara ಅವರನ್ನ ಸ್ವಾಗತಿಸಲಾಯಿತು. ಮೀನುಗಾರರು ಗುಲಾಬಿ, ಮಲ್ಲಿಗೆ ಹೂವನ್ನ ಕೊಡುವ ಮೂಲಕ ಅದ್ದೂರಿಯಾಗಿ ಬರಮಾಡಿಕೊಂಡ್ರು. ಮೀನುಗಾರರ ಸಮಸ್ಯೆಯನ್ನ ಸ್ಪಂದಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಪ್ರತ್ಯೇಕ ಮೀನುಗಾರಿಕಾ ಖಾತೆಯನ್ನ ಆರಂಭಿಸಿದೆ. ಇದು ಮೀನುಗಾರರಿಗೆ ಸಿಕ್ಕ ದೊಡ್ಡ ಗೆಲುವು. ರಾಜ್ಯದಾದ್ಯಂತ ಪ್ರವಾಸದ ವೇಳೆಯಲ್ಲಿ bjp ಪರವಾದ ಅಲೆ ವ್ಯಕ್ತವಾಗುತ್ತಿದೆ. ಸದೃಢ ಭಾರತ ನಿರ್ಮಾಣ, ಭಯೋತ್ಪಾದಕರನ್ನ ವಿಮುಕ್ತಿಗೊಳಿಸುವ ಸಲುವಾಗಿ ಮತ್ತೊಮ್ಮೆ ನರೇಂದ್ರ ಮೋದಿ ಸರ್ಕಾರ ಬರಬೇಕೆಂಬುದು ಸಾರ್ವಜನಿಕರ ಆಶಯವಾಗಿದೆ ಎಂದು ವಿಧಾನ ಪರಿಷತ್ನ ಸದಸ್ಯೆ thara ಹೇಳಿದ್ರು.
ಆಹಾರ ಮತ್ತು ನಾಗರಿಕ ಪೂರೈಕೆಯಲ್ಲಿ ಮೀನುಗಾರಿಕೆ ಕೂಡ ಅದೊಂದು ಡಿ ಒಂದು ಒಂದು ಭಾಗವಾಗಿ ಆ ಮಿನಿಸ್ಟ್ರಿಯಲ್ಲಿ ಇತ್ತು, ಸೆಂಟ್ರಲಲ್ಲಿ, ಕೇಂದ್ರದಲ್ಲಿ. ಆದರೆ ಈಗ ಮೋದಿರವರ ಸರ್ಕಾರ ಅದನ್ನು ಸಪ್ರೇಟಾಗಿ ಮೀನುಗಾರಿಕೆಯನ್ನು, ಫಿಶರೀಸನ್ನೇ ಬೇರೆ ಒಂದು ಒಂದು ಇಲಾಖೆಯನ್ನು ಮಾಡಿ ಅಲ್ಲಿಗೆ ಒಂದು ಸಪ್ರೇಟಾಗಿ, ಅಂದರೆ ಪ್ರತ್ಯೇಕವಾಗಿ ಒಬ್ಬ ಮಿನಿಸ್ಟ್ರಿಯನ್ನು ಅಥವಾ ಒಬ್ಬ ಮಿನಿಸ್ಟ್ರನ್ನ ನೇಮಕ ಮಾಡುವಂಥ ಕೆಲಸವನ್ನು ಈಗ ಮಾಡಿದ್ದಾರೆ.
ನಂಬರ್ ಒನ್ ಸಂಸದರು ಎಂಬ ಹೆಗ್ಗಳಿಕೆಯನ್ನ nalinkumarkateel ಪಡೆದುಕೊಂಡಿದ್ದಾರೆ. ರಾಷ್ಟ್ರದಲ್ಲೇ ಇಪ್ಪತ್ತಾರನೇ ಸ್ಥಾನವನ್ನ ಪಡೆದುಕೊಂಡು ಕರ್ನಾಟಕದ ಸಂಸದರಾಗಿದ್ದಾರೆ. ನಳಿನ್ಗಿಂತ ಉತ್ತಮ ಅಭ್ಯರ್ಥಿ ಸಿಗಲ್ಲ. ನಳಿನ್ ವಿರುದ್ಧ ಮೀನುಗಾರರು ವಿರೋಧ ವ್ಯಕ್ತಪಡಿಸಿಲ್ಲ. ರಾಜ್ಯ ಸರ್ಕಾರ ಸ್ಥಳೀಯಾಡಳಿತದಿಂದ ಅಭಿವೃದ್ಧಿ ಕಾರ್ಯ ನಡೆಯುತ್ತಿಲ್ಲ ಎಂಬ ಆರೋಪ ಮೀನುಗಾರರಿಂದ ಕೇಳಿಬಂದಿದೆ ಎಂದು ವಿಧಾನ ಪರಿಷತ್ನ ಸದಸ್ಯೆ thara ಹೇಳಿದ್ರು.
ಅಭ್ಯರ್ಥಿ ನಿಜವಾಗ್ಲೂ nalinkumarkateel ಅವರ ಬಗ್ಗೆ ಸಾಲ್ ಸಾಲಾಗಿ ಮಾತಾಡ್ಬೋದು ಅವ್ರ ಸಾಧನೆ.
ನಳಿನ್ ಕುಮಾರ್ ಕಟೀಲ್ರವರು ಕರ್ನಾಟಕ ರಾಜ್ಯದ ನಂಬರ್ ಒನ್ ಲೋಕಸಭಾ ಸದಸ್ಯರು. ಅಂದ್ರೆ ರಾಷ್ಟ್ರದಲ್ಲಿ ಇಪ್ಪತ್ತಾರನೇ ಸ್ಥಾನ ಪಡೆದವರು, ಅಂದ್ರೆ ಐ ಐನೂರ ಐವತ್ನಾಲ್ಕರಲ್ಲಿ. ಅವರ ಹಲವಾರು ಕಾರ್ಯಕ್ರಮಗಳು ಈಗಾಗಲೇ ನಾವು ಇದನ್ನ ಕರಪತ್ರದಲ್ಲಿ ಎಲ್ಲನ್ನು ಪ್ರಿಂಟ್ ಮಾಡಿ, ಅಂದ್ರೆ ಅವರು ಮಾಡಿರುವ ಸಾಧನೆಗಳನ್ನ ಕರಪತ್ರದಲ್ಲಿ ಪ್ರಿಂಟ್ ಮಾಡಿ ಅದನ್ನ ಸಾಕ್ಷಿ ಸಮೇತ ಭೂತರಾಗಿ ನಾವು ಹೇಳ್ತಾ ಇದ್ದೇವೆ. ನಳಿನಿ ನಳಿನ್ ಕುಮಾರ್ ಕಟೀಲ್ಗಿಂತ ಇಲ್ಲಿ ಒಳ್ಳೆಯ ಅಭ್ಯರ್ಥಿ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ.
ಇನ್ನು ಮೀನುಗಾರರು ಈ ಬಾರಿ ಮೋದಿ ಸರ್ಕಾರಕ್ಕೆ ಬೆಂಬಲವನ್ನ ಕೊಡಲಿದ್ದಾರೆ. ಈ ಬಾರಿ ಮತ್ತೊಮ್ಮೆ ಮೋದಿಯವರನ್ನ ಪ್ರಧಾನಿಯನ್ನಾಗಿಸುವ ಸಲುವಾಗಿ ಬಿಜೆಪಿಗೆ ವೋಟು ಹಾಕುತ್ತೇವೆ ಅಂತ ಮೀನು ಮಾರಾಟ ಮಹಿಳೆ ಜಯಲಕ್ಷ್ಮಿ ಹೇಳಿದ್ರು.
ನಾನು ಮೋದಿಯವರಿಗೆ ಓಟ್, ನಮ್ಮ ಮನೆಯಲ್ಲಿ ಫುಲ್ ಹತ್ತು ಓಟು ಮೋದಿಯವರಿಗೆ ಅಷ್ಟೇ.
ಅಲ್ಲ, ಮೋದಿಯವರಿಗೆ ಹಾಕಬೇಕಾದ್ರೆ ಇಲ್ಲಿ ನಳಿನ್ ಅವರಿಗೆ.
ನಳಿನ್ ಕುಮಾರ್ಗೆ ಹಾಕ್ಬೇಕು ಅಷ್ಟೇ.
ಒಟ್ಟಿನಲ್ಲಿ ಪ್ರಚಾರದ ಭರಾಟೆಯಲ್ಲಿ ರಾಜಕೀಯ ಮುಖಂಡರು ನಾ ಮುಂದು ತಾ ಮುಂದು ಎಂದು ತೊಡಗಿಸಿಕೊಂಡಿದ್ದಾರೆ. ಇನ್ನು ಏಪ್ರಿಲ್ ಹದಿಮೂರರಂದು ಕರಾವಳಿಗೆ ಪ್ರಧಾನಿ ಮೋದಿಯವರು ಆಗಮಿಸುವ ಮೂಲಕ ಬಿಜೆಪಿ ಕಾರ್ಯಕರ್ತರಲ್ಲಿ ಮತ್ತಷ್ಟು ಹುರುಪು ಮೂಡಿಸಲಿದ್ದಾರೆ. ಇನ್ನು ಬಿಜೆಪಿಯ ಪಬ್ಲಿಸಿಟಿ ಪ್ಲಾನ್ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ. Nagesh Kaburu, V four news twenty four seven, Mangaluru.